ಚಿಕ್ಕಮಗಳೂರು ಸೇರಿದಂತೆ ಮಲೆನಾಡು ಭಾಗದಲ್ಲಿ ಭಾರೀ ಮಳೆಯಿಂದ ಹಾನಿಗೊಳಗಾಗಿರುವ ವಿವಿಧ ಪ್ರದೇಶಗಳಿಗೆ ಜಿಲ್ಲಾ ಉಸ್ತುವಾರಿ ಸಚಿವ ಕೆಜೆ ಜಾರ್ಜ್ ಭೇಟಿ ನೀಡಿ ಪರಿಶೀಲಿಸಿದರು.
ಕರೆಕ್ಟು, ಭಾರಿ ಮಳೆ ಹೆಚ್ಚಿಗೆ ಬಂದಿದೆ.
ಮೂಡಗೆರೆ ತಾಲೂಕಿನ ಕುನ್ನಕುಳ್ಳಿ, ಚಿಕ್ಕಮಗಳೂರಿನ ಹೌಹಳ್ಳಿ ಸೇರಿದಂತೆ ವಿವಿಧ ಪ್ರದೇಶಗಳಿಗೆ ಭೇಟಿ ನೀಡಿ ಮಳೆಯಿಂದ ಹಾನಿಗೊಳಗಾಗಿರುವ ಶಾಲಾ ಕಟ್ಟಡ ಮತ್ತು ಮನೆಗಳಿಗೆ ಭೇಟಿ ನೀಡಿ ಸಂತ್ರಸ್ತರಿಗೆ ಸಾಂತ್ವನ ಹೇಳಿದರು.
ಅದರಲ್ಲಿಯೂ ನಮ್ಮ ಚಿಕ್ಕಮಗಳೂರು ಭಾಗದಲ್ಲಿ, ಮಲೆನಾಡು ಭಾಗದಲ್ಲಿ ಹೆಚ್ಚಿಗೆ ಈ ಮಳೆ ಆಗಿದೆ. ಗಾಳಿನೂ ಹೆಚ್ಚಾಗಿದೆ. ಮತ್ತು ಎಲೆಕ್ಟ್ರಿಸಿಟಿ ತುಂಬ ಮರ ಬಿದ್ದು ತುಂಬ ಡ್ಯಾಮೇಜ್ ಆಗಿದೆ.
ಸ್ಥಳೀಯರಿಂದ ಅಹವಾಲುಗಳನ್ನು ಸ್ವೀಕರಿಸಿದರು. ಈ ವೇಳೆ ವಿಧಾನ ಪರಿಷತ್ನ ಉಪಸಭಾಪತಿ ಎಂಕೆ ಪ್ರಾಣೇಶ್, ಶಾಸಕರಾದ ನಯನಾ ಮೋಟಮ್ಮ, ಟಿಡಿ ರಾಜೇಗೌಡ, ಜಿಲ್ಲಾಧಿಕಾರಿ ಮೀನಾ ನಾಗರಾಜ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಅದನ್ನೆಲ್ಲ ನಾವು ಎಕ್ಸ್ಟ್ರಾ ಗ್ಯಾಂಗ್ ಮ್ಯಾನ್ ಹಾಕಿದ್ದೀವಿ. ಬಿಟ್ಟೆಲ್ಲ ಸರಿ ಮಾಡ್ತಾ ಇದ್ದಾರೆ. ಅದು ಸ್ವಲ್ಪ ಸಮಯ ತಗೊಳ್ತದೆ. ಯಾಕಂದ್ರೆ ಬಿಟ್ರೆ ನಿಮಗೆ ಅಲ್ಲಿ ಹೋಗಿ ಅವ್ರು ಸ್ಪಾಟಿಗೆ ಹೋಗ್ಬಿಟ್ಟೆಲ್ಲ ಸರಿ ಅದು ಸುಮಾರೆಲ್ಲ ಸರಿ ಆಗಿದೆ, ಇನ್ನೂ ಮಾಡ್ತಾ ಇದ್ದಾರೆ.
ಬಳಿಕ ಅವರು, ಮಲೆನಾಡು ಭಾಗದಲ್ಲಿ ಭಾರೀ ಮಳೆಯಿಂದಾಗಿ ಮರಗಳು ಹಾಗೂ ವಿದ್ಯುತ್ ಕಂಬಗಳು ನೆಲಕ್ಕುರುಳಿವೆ. ಇದರಿಂದಾಗಿ ವಿದ್ಯುತ್ ಸಂಪರ್ಕ ಕಡಿತಗೊಂಡಿದೆ.
ಎಲ್ಲ ಆದೇಶ ಮೊದಲೇ ಹೇಳಿದ್ದೀನಿ ನಾನು, ಇವತ್ತಲ್ಲ, ನಾನು ಮೊದಲು ಮಳೆ ಬರೋ ಮೊದಲೇ ನಮ್ಮ ಇವರಿಗೆಲ್ಲ ಆದೇಶ ಮೊನ್ನೆ ಕೆ ಡಿ ಬಿ ಮೀಟಿಂಗ್ ಸಮೇತ ಎಲ್ಲ ನಮ್ಮ ಮಿನಿಸ್ಟರ್,
ನೆಲಕ್ಕುರುಳಿರುವ ಮರಗಳನ್ನು ತೆರವುಗೊಳಿಸಿ ವಿದ್ಯುತ್ ಪೂರೈಕೆಯನ್ನು ಯಥಾಸ್ಥಿತಿಗೆ ತರುವ ಕಾರ್ಯ ಮುಂದುವರೆದಿದೆ. ಆದಷ್ಟು ಬೇಗ ಸರಿಪಡಿಸುವಂತೆ ಜಿಲ್ಲಾಧಿಕಾರಿ ಮತ್ತು ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಸೂಚಿಸಲಾಗಿದೆ ಎಂದರು.
ಇವರು ಡಿ ಸಿ, ಡಿ ಒ ಎಲ್ಲ ಇದ್ದರು.
ಮಳೆಯಿಂದಾಗಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಮುನ್ನೂರ ಇಪ್ಪತ್ನಾಲ್ಕು ಮನೆಗಳು ಹಾನಿಗೊಳಗಾಗಿವೆ. ನೊಂದವರಿಗೆ ಪರಿಹಾರ ನೀಡಲಾಗುತ್ತಿದೆ ಮತ್ತು ಹಾನಿಗೊಳಗಾಗಿರುವ ಮನೆಗಳನ್ನು ರಾಜೀವ್ ಗಾಂಧಿ ವಸತಿ ಯೋಜನೆಯಡಿ ನಿರ್ಮಾಣ ಮಾಡಿಕೊಡಲಾಗುವುದು ಎಂದು ಸಚಿವರು ತಿಳಿಸಿದರು.